ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು ಸಂವಿಧಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಪ್ರಶ್ನೆ ಉತ್ತರ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ಇವತ್ತಿನ ಮಾಡೆಲ್ ಕ್ವಶನ್ ಪೇಪರ್ ಬಂದರು KAS 2006ರ ಮಾಡೆಲ್ ಕ್ವಶನ್ ಪೇಪರ್ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ please subscribe CAD Design in Kannada YouTube channel and I am Ramesh Chavan. So ಹಾಗಾದರೆ ವಿತೌಟ್ ವೇಟಿಂಗ್ will start ಮಾಡ್ತಾ ಇದ್ದೀನಿ. ಸೊ 2006ರಲ್ಲಿ ಕೇಳಿರುವಂತಹ ಮೊದಲನೇ ಪ್ರಶ್ನೆ ಹೀಗಿದೆ. ಸಂವಿಧಾನದ ಅಧಿನಿಯಮ 1992ರಲ್ಲಿರುವಂತಹ ಅಂಶಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ವಿವರಣೆಗಳು ಸರಿಯಾಗಿವೆ ಅಂತೇಳಿ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಸಂವಿಧಾನದ 73ನೇ ತಿದ್ದುಪಡಿ, ಇದು ಬಂದು 73 ತಿದ್ದುಪಡಿ, 1992ರಲ್ಲಿರುವಂತಹ ಅಂಶಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ವಿವರಣೆಗಳು ಸರಿಯಾಗಿವೆ ಅಂತೇಳಿ ಕೇಳಿದ್ದಾರೆ. ಸೊ ಹಾಗಾದರೆ ಆಪ್ಷನ್ಸ್, ಸೊ ಮೊದಲೇ ಆಪ್ಷನ್ಸ್ ಬಂದು ಗ್ರಾಮ, ಮಧ್ಯಂತರ ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಪಂಚಾಯಿತಿಯ 3 ಹಂತಗಳಿರತಕ್ಕದ್ದು ಅಂತೇಳಿ ಕೊಟ್ಟಿದ್ದಾನೆ. ಗ್ರಾಮ, ಮಧ್ಯಂತರ ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಸೊ ಪಂಚಾಯಿತಿಯ 3 ಹಂತಗಳಿರತಕ್ಕದ್ದು ಅಂತೇಳಿ ಹೇಳಿದ್ದಾನೆ. ಅದೇ ರೀತಿ ಎರಡನೇ ಹೇಳಿಕೆಯಲ್ಲಿ ಪ್ರತಿಯೊಂದು ಹಂತದ ಪಂಚಾಯಿತಿಯ ಸ್ಥಾನಗಳನ್ನು ಈ ಉದ್ದೇಶಕ್ಕಾಗಿ ಗುರುತು ಮಾಡಲಾಗಿರುವ ಪ್ರಾದೇಶಿಕ ಮತಕ್ಷೇತ್ರಗಳಿಂದ ನಾಮನಿರ್ದೇಶನದ ಮೂಲಕ, ಸೊ ಅವರು ನಾಮನಿರ್ದೇಶನದ ಮೂಲಕವಾಗಿಯೇ ತುಂಬತಕ್ಕದ್ದು ಅಂತೇಳಿ ಕೊಟ್ಟಿದ್ದಾನೆ. ಅದೇ ರೀತಿ ಕೊನೆಯದಾಗಿ ಪಂಚಾಯಿತಿಯ ಅಧಿಕಾರಾವಧಿ 5 ವರ್ಷಗಳು ಅಂತೇಳಿ ನಮಗೆ 3 ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಸೊ ಇದರಲ್ಲಿ ಸರಿಯಾದಂತಹ ವಿವರಣೆ ಯಾವುದು ಅಂತೇಳಿ ನಾವು ಆಯ್ಕೆ ಮಾಡಬೇಕು. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಮೊದಲನೇ ಆಪ್ಷನ್ಸ್ ಬಂದು ಎ ಮಾತ್ರ ಅಂತೇಳಿ ಕೊಟ್ಟಿದ್ದಾನೆ. ಆ್ಯಂಡ್ ಆಪ್ಷನ್ಸ್ ಬಿಯಲ್ಲಿ ಎ ಮತ್ತು ಬಿ ಅಂತೇಳಿ ಕೊಟ್ಟಿದ್ದಾನೆ. ಆಪ್ಷನ್ ಸಿಯಲ್ಲಿ ಎ, ಬಿ ಮತ್ತು ಸಿ ಆ್ಯಂಡ್ ಕೊನೆಯದಾಗಿ ಎ ಮತ್ತು ಸಿ ಅಂತೇಳಿ ಕೊಟ್ಟಿದ್ದಾನೆ. ಸೊ ಹಾಗಾದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ಸ್ ಡಿ ಸರಿಯಾದಂತಹ ಉತ್ತರವಾಗುತ್ತೆ. ನೋಡಿ ಸ್ನೇಹಿತರೆ, ಮೊದಲನೇ ಹೇಳಿಕೆ ಮತ್ತು ಮೂರನೇ ಹೇಳಿಕೆ ಸರಿಯಾದಂಥದ್ದು. ನೋಡಿ, ಗ್ರಾಮ, ಮಧ್ಯಂತರ ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಪಂಚಾಯಿತಿಯ 3 ಹಂತಗಳಿರತಕ್ಕದ್ದು. ಅದೇ ರೀತಿ ಸೊ ಪಂಚಾಯಿತಿಯ ಒಂದು ಅಧಿಕಾರಾವಧಿ ಬಂದು 5 ವರ್ಷಗಳು. ಇದು ಸರಿಯಾದಂತಹ ಎರಡು ಹೇಳಿಕೆಗಳಾಗಿವೆ, ರೈಟ್? ಸೊ ಇವೆರಡು ಸರಿಯಾದಂತಹ ಹೇಳಿಕೆಗಳು. ಸೊ ಅದೇ ರೀತಿ ಎರಡನೇ ಪ್ರಶ್ನೆ ಹೋಗೋಣ. ನೋಡಿ, ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರ ಬಗ್ಗೆ ಕೇಳಿದ್ದಾರೆ ಇಲ್ಲಿ. ರಚನಾ ಸಭೆಯ ಅಧ್ಯಕ್ಷರು ನೋಡಿ ಸ್ನೇಹಿತರೆ, ಹಾಗಾದರೆ ಆಪ್ಷನ್ಸ್ ಡಾಕ್ಟರ್ BR Ambedkar ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಸಿ ಬಂದು ಪಂಡಿತ್ ಜವಾಹರ್ಲಾಲ್ ನೆಹರು ಆ್ಯಂಡ್ ಕೊನೆಯದಾಗಿ ಬಾಬು ರಾಜೇಂದ್ರ ಪ್ರಸಾದ್ ಅಂತೇಳಿ 4 ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಇಲ್ಲಿ ರಚನಾ ಸಭೆ ಅಂತೇಳಿ ಕೊಟ್ಟಿದ್ದಾರೆ. ಕರಡು ಸಮಿತಿಯ ಅಧ್ಯಕ್ಷರು ಅಂತ ಕೇಳಿದಾಗ ನಾವು ಡಾಕ್ಟರ್ BR Ambedkar ಸರಿಯಾದಂತಾಗುತ್ತೆ. ಬಟ್ ಇಲ್ಲಿ ರಚನಾ ಸಭೆ ಅಂತೇಳಿ ಬಂದಾಗ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಆಪ್ಷನ್ಸ್ ಡಿ ಸರಿಯಾದಂತಹ ಉತ್ತರ. ಸೊ ಅದೇ ರೀತಿ ನೋಡಿ ಸ್ನೇಹಿತರೆ, ಸೊ ಇಲ್ಲಿ ನಮ್ಮ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಿಗೆ ಸಂಬಂಧಪಟ್ಟಂಥ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ತಾತ್ಕಾಲಿಕ ಅಧ್ಯಕ್ಷರು ಯಾರಾಗಿದ್ದಾರೆ ಅಂತ ಕೇಳಿದಾಗ ನಮಗೆ ಸಚ್ಚಿದಾನಂದ ಸಿನ್ಹಾ ಅವರು. ಸೊ ಇದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕಡೆಯಿಂದ. ಅದೇ ರೀತಿ ಅಧ್ಯಕ್ಷರಾಗಿ ನಾವು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ನೋಡ್ತೀವಿ. ಸೊ ಕರಡು ಸಮಿತಿ ಬಂದಾಗ ನಮಗೆ ಡಾಕ್ಟರ್ BR Ambedkar ಅವರು. ಅದೇ ರೀತಿ ಉಪಾಧ್ಯಕ್ಷರು ಬಂದಾಗ ನಾವು ಸೊ ಹರೇಂದ್ರ ಕುಮಾರ್ ಮುಖರ್ಜಿ ಮತ್ತು VT Krishnamachari ಇವರನ್ನು ನಾವು ಆಯ್ಕೆ ಮಾಡಬೇಕಾಗುತ್ತೆ, ರೈಟ್? ಸೊ ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಸೊ ಮೂರನೇ ಪ್ರಶ್ನೆ ಹೀಗಿದೆ.
ರಾಷ್ಟ್ರಪತಿಯವರು ತಮ್ಮ ಕಾರ್ಯವನ್ನು ನಿರ್ವಹಿಸುವಾಗ ಸಚಿವ ಮಂಡಳಿಯ ಸಲಹೆಯಂತೆ ನಿರ್ವಹಿಸಬೇಕಾದರೂ ಸಹ ಕೆಳಕಂಡ ಯಾವ ವಿಷಯದಲ್ಲಿ ಅವರು ವಿವೇಚನೆಯಂತೆ ನಡೆದುಕೊಳ್ಳುವ ಹೆಚ್ಚಿನ ಅವಕಾಶಗಳಿರುತ್ತವೆ ಅಂತೇಳಿ ಕೊಟ್ಟಿದ್ದಾನೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಸಶಸ್ತ್ರ ಬಲಗಳ ಸಿಬ್ಬಂದಿ ಮುಖ್ಯಸ್ಥನ ನೇಮಕಾತಿಯಲ್ಲಿ, ಅಥವಾ ಆಪ್ಷನ್ಸ್ ಬಿ ಭಾರತದ ಮುಖ್ಯ ನ್ಯಾಯಮೂರ್ತಿಯ ನೇಮಕಾತಿಯಲ್ಲಿ, ಅದೇ ರೀತಿ ಆಪ್ಷನ್ ಸಿ ಬಂದು ಯಾವುದೇ ಪಕ್ಷ ಅಥವಾ ಪಕ್ಷಗಳ ಸಮ್ಮಿಶ್ರಣವು ಸ್ಥಿರವಾದ ಬಹುಮತವನ್ನು ಹೊಂದಿಲ್ಲದಿದ್ದಾಗ ಸೊ ಯಾರನ್ನಾದರೂ ಪ್ರಧಾನಮಂತ್ರಿಯನ್ನಾಗಿ ಸೊ ಆಹ್ವಾನಿಸುವಂತಹ ಒಂದು ಅವಕಾಶ. ಆ್ಯಂಡ್ ಕೊನೆಯದಾಗಿ ನ್ಯಾಯಾಲಯ ವಿಚಾರಣೆಯಿಂದ ಶಿಕ್ಷೆ ವಿಧಿಸಿದ ನಂತರ ಕ್ಷಮಾದಾನ ನೀಡುವ ಅಥವಾ ಸೊ ದಂಡವನ್ನು ತಗ್ಗಿಸುವಂತಹ ಅಧಿಕಾರ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಸರಿಯಾದಂತಹ ಉತ್ತರವಾಗುತ್ತೆ. ಯಾವುದೇ ಪಕ್ಷ ಅಥವಾ ಪಕ್ಷಗಳ ಸಮ್ಮಿಶ್ರಣವು ಸ್ಥಿರವಾದ ಬಹುಮತವನ್ನು ಹೊಂದಿಲ್ಲದಿದ್ದಾಗ ಸೊ ಯಾರನ್ನಾದರೂ ಪ್ರಧಾನಮಂತ್ರಿಯಾಗಿ ಆಹ್ವಾನಿಸುವಂತಹ ಒಂದು ಅಧಿಕಾರ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ನಾಲ್ಕನೇ ಪ್ರಶ್ನೆ ಹೀಗಿದೆ: ಭಾರತದಲ್ಲಿ ಸಂಸತ್ತಿಗೆ ಕೆಳಕಂಡ ಯಾವ ಅಧಿಕಾರವಿದೆ ಅಂತೇಳಿ ಕೊಟ್ಟಿದ್ದಾರೆ. ಭಾರತದ ಸಂಸತ್ತಿಗೆ ಇರುವಂತಹ ಅಧಿಕಾರ. ಸೊ ಯಾವುದೇ ರಾಜ್ಯದ ಹೆಸರನ್ನು ಬದಲಾಯಿಸುವಂತಹ ಅಧಿಕಾರ. ಆಪ್ಷನ್ಸ್ ಬಿ ಬಂದು ಯಾವುದೇ ರಾಜ್ಯದ ಗಡಿ ರೇಖೆಯನ್ನು ಬದಲಾಯಿಸುವಂತಹ ಅಧಿಕಾರ. ಅದೇ ರೀತಿ ಸಿ ಬಂದು ಯಾವುದೇ ರಾಜ್ಯದ ವಿಸ್ತೀರ್ಣವನ್ನು ಹೆಚ್ಚಿಸುವ ಅಥವಾ ಕಡಿಮೆ ಮಾಡುವಂತಹ ಅಧಿಕಾರ. ಆ್ಯಂಡ್ ನಾಲ್ಕನೇದಾಗಿ ಯಾವುದೇ ರಾಜ್ಯದಿಂದ ಒಂದಿಷ್ಟು ಪ್ರದೇಶವನ್ನು ಪ್ರತ್ಯೇಕಿಸಿ ಅಥವಾ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ರಾಜ್ಯಗಳನ್ನು ಸೇರಿಸಿ ಹೊಸ ರಾಜ್ಯವನ್ನು ರಚಿಸುವಂತಹ ಅಧಿಕಾರ. ಸೊ ಹಾಗಾದರೆ ಕೆಳಗಿನ ಸಂಕೇತಗಳನ್ನು ಬಳಸಿ ನಾವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ಸೊ ನೋಡಿ ಸ್ನೇಹಿತರೆ, ಹಾಗಾದರೆ ನೋಡಿ ಎ, ಬಿ, ಸಿ ಮತ್ತು ಡಿ ಅಂತೇಳಿ ಮೊದಲನೇ ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಅದೇ ರೀತಿ ಆಪ್ಷನ್ಸ್ ಬಿಯಲ್ಲಿ ಎ, ಬಿ ಮತ್ತು ಸಿ, ಆಪ್ಷನ್ ಸಿ ಎ ಮತ್ತು ಡಿ ಆ್ಯಂಡ್ ಕೊನೆಯದಾಗಿ ಎ ಮಾತ್ರ ಅಂತೇಳಿ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಮೇಲಿರುವಂತಹ ಎಲ್ಲ ಅಧಿಕಾರಗಳು ಸರಿಯಾದಂತಹ ಉತ್ತರ. ಅದಕ್ಕೆ ಸೊ ಎ, ಬಿ, ಸಿ ಮತ್ತು ಡಿ ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಸೊ ಐದನೇ ಪ್ರಶ್ನೆ ಹೀಗಿದೆ: ಕೆಳಕಂಡ ಯಾವ ಹಕ್ಕನ್ನು ಮೂಲಭೂತ ಹಕ್ಕುಗಳಲ್ಲಿ ಸ್ಪಷ್ಟವಾಗಿ ತಿಳಿಸಿಲ್ಲ? ಸೊ ಆದರೆ ನ್ಯಾಯಾಲಯಗಳ ಅನೇಕ ತೀರ್ಪುಗಳಲ್ಲಿ ಅದನ್ನು ಹಾಗೆಂದು ಎತ್ತಿ ಹಿಡಿಯಲಾಗಿದೆ. ರೈಟ್. ಸೊ ನೋಡಿ ಸ್ನೇಹಿತರೆ, ಕೆಳಕಂಡ ಯಾವ ಹಕ್ಕನ್ನು ಮೂಲಭೂತ ಹಕ್ಕುಗಳಲ್ಲಿ ಸ್ಪಷ್ಟವಾಗಿ ತಿಳಿಸಿಲ್ಲ, ಆದರೆ ನ್ಯಾಯಾಲಯಗಳ ಅನೇಕ ತೀರ್ಪುಗಳಲ್ಲಿ ಇದನ್ನು ಹಾಗೆಂದು ಎತ್ತಿ ಹಿಡಿಯಲಾಗಿದೆ. ಆಪ್ಷನ್ಸ್ ನೋಡೋಣ. ಕಾನೂನಿನ ಮುಂದೆ ಸಮಾನತೆ. ಸೊ ಇದು ನಮಗೆ ಕಂಡು ಬರುತ್ತೆ. ಸಾರ್ವಜನಿಕ ಉದ್ಯೋಗದಲ್ಲಿ ತಾರತಮ್ಯ ಮಾಡದಿರುವಂಥ ಹಕ್ಕು. ಸೊ ಇದು ಕೂಡ ನಮಗೆ ನಮ್ಮ ಸಂವಿಧಾನದಲ್ಲಿ ನಾವು ನೋಡಬಹುದು ಮೂಲಭೂತ ಹಕ್ಕುಗಳಲ್ಲಿ. ಸಂಘ ಅಥವಾ ಒಗ್ಗೂಟನ್ನು ರಚಿಸುವಂಥ ಹಕ್ಕು. ಸೊ ಇದನ್ನು ಕೂಡ ನಾವು ಕಾಣುತ್ತೀವಿ. ಪತ್ರಿಕಾ ಸ್ವಾತಂತ್ರ್ಯ ಹಕ್ಕು. ಸೊ ಇದು ನಮಗೆ ಸರಿಯಾದಂತಹ ಉತ್ತರವಾಗುತ್ತೆ. ಸೊ ನಾವು ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಪತ್ರಿಕಾ ಸ್ವಾತಂತ್ರ್ಯ ಹಕ್ಕು.
ಅದೇ ರೀತಿ ಆರನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ನಿಚ್ಚಳ ಹೇಳಿಕೆ ಎಯನ್ನು ಕಾರಣ ಆರ್ ವಿವರಿಸಬೇಕಾಗಿದೆ. ಸೊ ಈ ಬಗ್ಗೆ ಕೆಳಕಂಡ ಯಾವ ವಿವರಣೆಗಳು ಸರಿಯಾಗಿವೆ? ರೈಟ್. ಸೊ ಹಾಗಾದರೆ ನಿಚ್ಚಳ ಹೇಳಿಕೆ ನೋಡೋಣ. ಸೊ ಮೊದಲ ಹಾಗೂ ಎರಡನೇ ಲೋಕಸಭೆಗಳ ಸದಸ್ಯರ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಂತರ ಅತಿ ಹೆಚ್ಚಿನ ಸದಸ್ಯರನ್ನು ಹೊಂದಿದ್ದ ಪಕ್ಷವೆಂದರೆ ಸಮಾಜವಾದಿ ಮತ್ತು ಕಮ್ಯುನಿಸ್ಟ್ ಪಕ್ಷಗಳು ಅಂತೇಳಿ ಕೊಟ್ಟಿದ್ದಾನೆ. ಇದಕ್ಕೆ ಕಾರಣ ನೋಡೋಣ. ಸೊ ಕಾರಣ ಆರ್ ಅಂತೇಳಿ ಕೊಟ್ಟಿದ್ದಾನೆ. ಮೊದಲ ಮತ್ತು ಎರಡನೇ ಲೋಕಸಭೆಯ ಚುನಾವಣೆಗಳಲ್ಲಿ ಕಾಂಗ್ರೆಸ್ಸನ್ನು ಸೋಲಿಸುವುದಕ್ಕಾಗಿ ಕಮ್ಯುನಿಸ್ಟ್ ಮತ್ತು ಸಮಾಜವಾದಿಗಳು ಜೊತೆ ಸೇರಿದವು. ಸೊ ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ನೋಡೋಣ. ಎ ಮತ್ತು ಆರ್ ಎರಡು ಪ್ರತ್ಯೇಕವಾಗಿ ಸರಿ ಮತ್ತು ಎಗೆ ಆರ್ ಸರಿಯಾದ ವಿವರಣೆ ಅಂತೇಳಿ ಕೊಟ್ಟಿದ್ದಾನೆ. ಆಪ್ಷನ್ಸ್ ಬಿ, ಎ ಮತ್ತು ಆರ್ ಎರಡು ಪ್ರತ್ಯೇಕವಾಗಿ ಸರಿ, ಎಗೆ ಆರ್ ಸರಿಯಾದ ವಿವರಣೆಯಲ್ಲ. ಆಪ್ಷನ್ ಸಿ, ಎ ಸರಿ ಆದರೆ ಆರ್ ತಪ್ಪು. ಆ್ಯಂಡ್ ಕೊನೆಯದಾಗಿ ಎ ಮತ್ತು ಆರ್ ಎರಡು ತಪ್ಪು ಅಂತೇಳಿ ಕೊಟ್ಟಿದ್ದಾನೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಎ ಸರಿ ಆದರೆ ಆರ್ ತಪ್ಪು, ಆಪ್ಷನ್ ಸಿ ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಇದು ಏನು ಹೇಳಿಕೆ ಇಲ್ಲ, ಇದು ಸರಿಯಾದಂಥ ಹೇಳಿಕೆ. ಸೊ ಇದಕ್ಕೆ ಸರಿಯಾದಂಥ ವಿವರಣೆ ಅಲ್ಲ. ಸೊ ಅದೇ ರೀತಿ ಏಳನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಭಾರತ ಸಂವಿಧಾನದ ಕೆಳಕಂಡ ಯಾವ ಪರಿಗಣನೆಗಳಲ್ಲಿ ಒಳಪಟ್ಟಂತಹ ಧರ್ಮವನ್ನು ಮುಕ್ತವಾಗಿ ಪ್ರತಿಪಾದಿಸುವ, ಆಚರಿಸುವ ಮತ್ತು ಪ್ರಚಾರ ಮಾಡುವ ಹಕ್ಕನ್ನು ಪುರಸ್ಕರಿಸಲಾಗಿದೆ? ಸೊ ನೋಡಿ, ಸಾರ್ವಜನಿಕ ಶಿಸ್ತು, ನೈತಿಕತೆ, ಆರೋಗ್ಯ ಮತ್ತು ಸಮುದಾಯದ ಧಾರ್ಮಿಕ ನಂಬಿಕೆಗಳು. ಸೊ ಹಾಗಾದರೆ ಸರಿಯಾದ ಸಂಯೋಜನೆಗಳನ್ನು ಗುರುತಿಸಿ ಅಂತೇಳಿ ಕೊಟ್ಟಿದ್ದಾನೆ. ರೈಟ್, ಆಪ್ಷನ್ಸ್ ನೋಡೋಣ. ಎ, ಬಿ, ಸಿ ಮತ್ತು D, A, B, C and A ಮತ್ತು ಸಿ ಆ್ಯಂಡ್ ಕೊನೆಯದಾಗಿ ಎ ಮತ್ತು ಡಿ ಅಂತೇಳಿ ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಎ, ಬಿ ಮತ್ತು ಸಿ, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸಾರ್ವಜನಿಕ ಶಿಸ್ತು ಕಾಪಾಡುವುದು, ನೈತಿಕತೆ ಕಾಪಾಡುವುದು ಮತ್ತು ಆರೋಗ್ಯ, ಸಮುದಾಯದ ಧಾರ್ಮಿಕ ನಂಬಿಕೆಗಳು ಇದು ಅಲ್ಲ ಸ್ನೇಹಿತರೆ. ರೈಟ್. ಸೊ ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ನೋಡಿ, ರಾಷ್ಟ್ರಪತಿ ಚುನಾವಣೆಯ ಮತದಾರ ಸಂಯೋಜನೆಯು ಕೆಳಕಂಡ ಯಾರನ್ನು ಒಳಗೊಂಡಿರುತ್ತದೆ? ರೈಟ್. ಸೊ ಆಪ್ಷನ್ಸ್, ಸಂಸತ್ತಿನ ಎರಡು ಸದನಗಳ ಚುನಾಯಿತ ಸದಸ್ಯರು, ಅದೇ ರೀತಿ ವಿಧಾನಸಭೆಯ ಚುನಾಯಿತ ಸದಸ್ಯರು, ರಾಜ್ಯಗಳ ಮೇಲ್ಮನೆಗಳು ಅಂದರೆ ವಿಧಾನ ಪರಿಷತ್ ಚುನಾಯಿತ ಸದಸ್ಯರು ಆ್ಯಂಡ್ ಕೊನೆಯದಾಗಿ ಲೋಕಸಭೆಯ ನಾಮನಿರ್ದೇಶಕ ಸದಸ್ಯರು. ರೈಟ್. ಹಾಗೆ ಸರಿಯಾದಂತಹ ಒಂದು ಸಂಕೇತವನ್ನು ಆಯ್ಕೆ ಮಾಡಬೇಕಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಸ್ನೇಹಿತರೆ, ಸೊ ಆಪ್ಷನ್ಸ್ ನೋಡೋಣ. ಎ ಅಲ್ಲಿ A, B, C, D, options ಬಿಯಲ್ಲಿ A, B ಮತ್ತು ಸಿ ಅಂತೇಳಿ ಕೊಟ್ಟಿದ್ದಾನೆ. ಆ್ಯಂಡ್ ಆಪ್ಷನ್ ಸಿಯಲ್ಲಿ ಎ ಮತ್ತು ಸಿ ಆ್ಯಂಡ್ ಕೊನೆಯದಾಗಿ ಎ ಮತ್ತು ಬಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ಸ್ ಡಿ ಸರಿಯಾದಂತಹ ಉತ್ತರ ಆಗುತ್ತೆ. ಸೊ ಮೊದಲನೇ ಹೇಳಿಕೆ, ಸಂಸತ್ತಿನ ಎರಡು ಸದನಗಳ ಚುನಾಯಿತ ಸದಸ್ಯರು ಮತ್ತು ವಿಧಾನಸಭೆಯ ಚುನಾಯಿತ ಸದಸ್ಯರು, ಇದು ಸರಿಯಾದಂತಹ ಉತ್ತರ.
ಸೊ ಅದೇ ರೀತಿ 9ನೇ ಪ್ರಶ್ನೆ ರಿಪೀಟ್ ಆಗಿದೆ, ಅದಕ್ಕೆ ಸ್ಕಿಪ್ ಮಾಡಿದ್ದೀನಿ. 10ನೇ ಪ್ರಶ್ನೆ ನೋಡಿ, ಕೆಳಗಿನ ಪಟ್ಟಿ ಒಂದರಲ್ಲಿ ರಾಜ್ಯಗಳಂತ ಕೊಟ್ಟಿದ್ದಾರೆ, ಪಟ್ಟಿ ಎರಡರಲ್ಲಿ ವಿಶೇಷ ಸಂವಿಧಾನದ ಸ್ಥಾನಮಾನವನ್ನು ಕೊಟ್ಟಿದ್ದಾನೆ. ಸೊ ಹಾಗಾದರೆ ಪಟ್ಟಿಗಳನ್ನು ಹೋಲಿಸಿ ಸರಿ ಹೊಂದಾಣಿಕೆ ಕೆಳಗೆ ಕೊಟ್ಟಿರುವಂಥ ಸಂಖ್ಯೆಗಳಿಂದ ಆಯ್ಕೆ ಮಾಡಿ. ಸೊ ನಾವು ಇದಕ್ಕೆ ಸರಿಯಾದಂತಹ ಆಯ್ಕೆ ಮಾಡಬೇಕು, ರೈಟ್. ಸೊ ಹಾಗಾದರೆ ನೋಡಿ ಸ್ನೇಹಿತರೆ, ಪಟ್ಟಿ ಒಂದರಲ್ಲಿ ನಮಗೆ ಜಮ್ಮು ಮತ್ತು ಕಾಶ್ಮೀರ ಅಂತೇಳಿ ಕೊಟ್ಟಿದ್ದಾನೆ. ಪಟ್ಟಿ ಎರಡರಲ್ಲಿ 371ನೇ ಒಂದು ವಿಶಿಷ್ಟ ಸ್ಥಾನಮಾನ ಅಂತೇಳಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನಾಗಾಲ್ಯಾಂಡ್, ಸಿಕ್ಕಿಂ, ಮಿಜೋರಂ ಅಂತೇಳಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನಮಗೆ 371J. So ನಾವು ಇಲ್ಲಿ ನೋಡ್ಬೋದು, ಇವೆಲ್ಲ ವಿಶೇಷ ಸಂವಿಧಾನ ಸ್ಥಾನಮಾನಗಳು. ಸೊ ಇದಕ್ಕೆ ಸರಿಯಾದಂಥ ನೋಡೋಣ. ಫಸ್ಟಿಗೆ ಹೇಗೆ ಜಮ್ಮು ಮತ್ತು ಕಾಶ್ಮೀರ. ಸೊ ಜಮ್ಮು ಮತ್ತು ಕಾಶ್ಮೀರಕ್ಕೆ ನಮಗೆ ಆಲ್ರೆಡಿ ಗೊತ್ತಿದೆ 370, ರೈಟ್. ಇದು ಆಲ್ರೆಡಿ ನಾವು ರಿಮೂವ್ ಮಾಡಿದ್ದೀರಿ, ರೈಟ್. ಸೊ ಅದೇ ರೀತಿ ನಾಗಾಲ್ಯಾಂಡ್, ಸೊ ನಾಗಾಲ್ಯಾಂಡ್ಗೆ 371, ಸೊ 371. ಸೊ ಅದೇ ರೀತಿ ಸಿಕ್ಕಿಂ, ಸೊ ಅದೇ ರೀತಿ ಸಿಕ್ಕಿಂಗೆ ನಾವು 371F. So ಅದೇ ರೀತಿ ಮಿಜೋರಂಗೆ 371J, 371G. ನಮಗೆ ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ 371J form ನೋಡಿದ್ವಲ್ಲ, ಸೊ ಆ ರೀತಿ ವಿಶೇಷ ಸ್ಥಾನಮಾನಗಳು. ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, 11ನೇ ಪ್ರಶ್ನೆ ಹೀಗಿದೆ. ಸೊ ಕೆಳಗಿನವುಗಳ ಸರಿಯಾದ ಜೋಡಣೆಯನ್ನು ಗುರುತಿಸಿ, ರೈಟ್. ಸರಿಯಾದಂತಹ ಜೋಡಣೆ ಯಾವುದು ಅಂತೇಳಿ ನಾವು ಗುರುತಿಸಬೇಕು. ಸೊ ಹಾಗಾದರೆ ನೋಡಿ ಸ್ನೇಹಿತರೆ, ಸಾರ್ವಜನಿಕ ಆಸ್ತಿಯನ್ನು ಕಾಪಾಡುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು, ಇದು ರಾಜ್ಯ ನಿರ್ದೇಶನ ತತ್ವಗಳಲ್ಲಿ ಬರುತ್ತಾ, ರೈಟ್. ಸೊ ಸರಿಯಾದ ಜೋಡಣೆ ಯಾವುದು ಅಂತೇಳಿ ನಾವು ಆಯ್ಕೆ ಮಾಡಬೇಕು. ಅದೇ ರೀತಿ ಧಾರ್ಮಿಕ ಹಾಗೂ ಧರ್ಮ, ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಧಾರ್ಮಿಕ ಮತ್ತು ಧರ್ಮಾರ್ಥ ಉದ್ದೇಶಗಳಿಗಾಗಿ ಸಂಸ್ಥೆಗಳ ಸ್ಥಾಪನೆ ಹಾಗೂ ಪಾಲನೆ, ಇದು ಮೂಲಭೂತ ಹಕ್ಕುಗಳು ಅಂತೇಳಿ ಕೊಟ್ಟಿದ್ದಾನೆ. ಅದೇ ರೀತಿ ರಾಷ್ಟ್ರಗಳ ನಡುವೆ ನ್ಯಾಯ ಮತ್ತು ಸಮ್ಮತವಾದ ಹಾಗೂ ಗೌರವಾನ್ವಿತ ಸಂಬಂಧಗಳನ್ನು ಕಾಯ್ದುಕೊಳ್ಳುವುದು ಮೂಲಭೂತಗಳ ಕರ್ತವ್ಯ ಅಂತೇಳಿ ಕೊಟ್ಟಿದ್ದಾನೆ. ಕೊನೆಯದಾಗಿ ಸೊ ಜನತೆಯ ದುರ್ಬಲ ವರ್ಗ ಒಂದು ಮತ್ತು ಶೈಕ್ಷಣಿಕ ಹಾಗೂ ಆರ್ಥಿಕ ಹಿತಾಸಕ್ತಿಗಳಿಗೆ ಒಂದು ವಿಶೇಷ ಕಾಳಜಿಯೊಂದಿಗೆ ನಾವು ಪ್ರವರ್ಧಿಸುವುದು, ಇದು ರಾಜ್ಯ ನಿರ್ದೇಶನ ತತ್ವಗಳು ಅಂತೇಳಿ ಕೊಟ್ಟಿದ್ದಾನೆ. ಸೊ ಹಾಗಾದರೆ ಇದರಲ್ಲಿ ನಾವು ಸರಿಯಾದಂತಹ ಒಂದು ಜೋಡಣೆ ಬಂದು ನಮಗೆ ಸಾರ್ವಜನಿಕ ಆಸ್ತಿಯನ್ನು ಕಾಪಾಡುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು, ಇದು ರಾಜ್ಯ ನಿರ್ದೇಶನಗಳ ತತ್ವಗಳಲ್ಲಿ ನಾವು ನೋಡಬಹುದು. ಇದು ಸರಿಯಾದಂತಹ ಉತ್ತರ. ಸೊ ಅದೇ ರೀತಿ ಭಾರತವು ಏನಂತೇಳಿ ಕೇಳಿದ್ದಾರೆ. ಇದು ಸಂಯುಕ್ತ ರಾಜ್ಯಗಳ ಒಕ್ಕೂಟನ ಅಥವಾ ರಾಜ್ಯಗಳ ಸಂಯುಕ್ತ ಒಕ್ಕೂಟನ ಅಥವಾ ರಾಜ್ಯಗಳ ಒಕ್ಕೂಟನ ಅಥವಾ ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಒಕ್ಕೂಟನ ಅಂತೇಳಿ ನಮಗೆ 4 ಆಪ್ಷನ್ಸ್ ಅನ್ನು ಕೊಟ್ಟಿದ್ದಾನೆ. ಸೊ ನಾವು ಕನ್ಫ್ಯೂಸ್ ಆಗ್ತೀವಿ, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಅಂತ ಹೇಳಲ್ಲ. ಇದಕ್ಕೆ ಸರಿಯಾದಂಥ ಉತ್ತರ ಬಂದು ನಾವು ಭಾರತವು ರಾಜ್ಯಗಳ ಒಕ್ಕೂಟ, ಇದು ಸರಿಯಾದಂತಹ ಉತ್ತರವಾಗುತ್ತೆ.
ಸೊ ಅದೇ ರೀತಿ 13ನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವ ವಿವರಣೆಗಳು ಸರಿಯಾಗಿವೆ? ಆಪ್ಷನ್ಸ್, ಕೇಂದ್ರದ ಹಣಕಾಸು ವಿಧೇಯಕವನ್ನು ರಾಜ್ಯಸಭೆಯಲ್ಲಿ ಪ್ರಸ್ತಾಪಿಸುವಂತಿಲ್ಲ. ಆಪ್ಷನ್ಸ್ ಬಿ, ಸೊ ರಾಜ್ಯಸಭೆಯ ಹಣಕಾಸು ವಿಧೇಯಕವನ್ನು ಸ್ವೀಕರಿಸಿದ 14 ದಿನಗಳ ಅವಧಿಯೊಳಗಾಗಿ ತನ್ನ ಶಿಫಾರಸುಗಳೊಂದಿಗೆ ಲೋಕಸಭೆಗೆ ಹಿಂದಿರುಗಿಸಬೇಕು ಅಂತೇಳಿ ಕೊಟ್ಟಿದ್ದಾನೆ. ಅದೇ ರೀತಿ ಸಿ, ಹಣಕಾಸು ವಿಧೇಯಕಕ್ಕೆ ಸಂಬಂಧಿಸಿದ ರಾಜ್ಯಸಭೆಯ ಶಿಫಾರಸುಗಳನ್ನು ಲೋಕಸಭೆಯು ತಿರಸ್ಕರಿಸಿದರೆ ಲೋಕಸಭೆಯಿಂದ ಅನುಮೋದಿಸಲ್ಪಟ್ಟಂಥ ಸಂಸತ್ತು ವಿಧೇಯಕವನ್ನು ಜಾರಿಗೊಳಿಸಿದೆ ಎಂದು ನಾವು ಭಾವಿಸಲಾಗುತ್ತದೆ ಅಂತೇಳಿ ಕೊಟ್ಟಿದ್ದಾರೆ. ಕೊನೆಯದಾಗಿ, ಲೋಕಸಭೆಯು ತನಗೆ ಶಿಫಾರಸ್ಸಿಗೊಂದು ಕಳುಹಿಸಿದಾಗ ಹಣಕಾಸು ವಿಧೇಯಕವನ್ನು ಅದನ್ನು ಸ್ವೀಕರಿಸಿದ 14 ದಿನಗಳೊಳಗಾಗಿ ಹಿಂತಿರುಗಿಸದಿದ್ದರೆ ಆ ಅವಧಿ ಮುಗಿದರೊಳಗಾಗಿ ಸಂಸತ್ತು ಅದನ್ನು ಜಾರಿಗೊಳಿಸಿದೆ ಸೊ ಎಂದು ನಾವು ಭಾವಿಸಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ವಿವರಣೆಗಳಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದಕ್ಕೆ ಸರಿಯಾದಂತಹ ವಿವರಣೆ ಬಂದು ನಮಗೆ ಎ, ಬಿ, ಸಿ, ಡಿ 4 ಸರಿಯಾದಂತಹ ಹೇಳಿಕೆಗಳಾಗುತ್ತೆ. ಸೊ ಅದೇ ರೀತಿ ನಾವು ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, 14ನೇದು. ಸೊ ಮುಖ್ಯ ನ್ಯಾಯಮೂರ್ತಿಯನ್ನು ಹೊರತುಪಡಿಸಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ನ್ಯಾಯಾಧೀಶರನ್ನು ನೇಮಕ ಮಾಡುವಾಗ ರಾಷ್ಟ್ರಪತಿಯವರು ಕೆಳಕಂಡ ಯಾರೊಂದಿಗೆ ಸದಾ ಸಮಾಲೋಚನಿಸಬೇಕು ಅಂತೇಳಿ ಕೊಟ್ಟಿದ್ದಾನೆ, ರೈಟ್. ಸೊ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಅಥವಾ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಇತರೆ ನ್ಯಾಯಾಧೀಶರೊಂದಿಗೆ, ಅಥವಾ ಆಪ್ಷನ್ ಸಿ ಯಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು, ಭಾರತ ಅಟಾರ್ನಿ ಜನರಲ್ ಆ್ಯಂಡ್ ಕೊನೆಯದಾಗಿ ನಮಗೆ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಭಾರತದ ಸಾಲಿಸಿಟರ್ ಜನರಲ್ ಅವರೊಂದಿಗೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ಸ್ ಬಿ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಇತರ ನ್ಯಾಯಾಧೀಶರೊಂದಿಗೆ ಅವರು ಸಮಾಲೋಚಿಸಬೇಕು, ರೈಟ್. ಅದೇ ರೀತಿ 15ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗವು ಕೆಳಕಂಡ ಯಾವ ಅಧಿಕಾರವನ್ನು ಹೊಂದಿದೆ, ರೈಟ್. ಸೊ ಪರಿಶಿಷ್ಟ ಜಾತಿಗಳಿಗೆ ಒದಗಿಸಲಾದಂತಹ ಸಂರಕ್ಷಣೆಗೆ ಸಂಬಂಧಿಸಿದ ಎಲ್ಲ ವಿಷಯಗಳ ಬಗ್ಗೆ ತನಿಖೆ ಮಾಡುವ ಮತ್ತು ಉಸ್ತುವಾರಿ ವಹಿಸುವಂತಹ ಒಂದು ಅಧಿಕಾರ, ಅಥವಾ ಪರಿಶಿಷ್ಟ ಜಾತಿಗಳ ಹಕ್ಕು ಮತ್ತು ಸಂರಕ್ಷಣೆಯನ್ನು ನೀಡುವುದಕ್ಕೆ ಸಂಬಂಧಿಸಿದ ನಿರ್ದಿಷ್ಟ ದೂರುಗಳ ಬಗ್ಗೆ ವಿಚಾರಣೆ ನಡೆಸುವಂತಹ ಅಧಿಕಾರ. ಸಿ ಒಂದು ಪರಿಶಿಷ್ಟ ಜಾತಿಗಳ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಯೋಜನಾ ಪ್ರಕ್ರಿಯೆ ಬಗ್ಗೆ ಸಂಬಂಧಿಸಿದಂತಹ ಒಂದು ಸಲಹೆ ನೀಡುವಂತಹ ಅಧಿಕಾರ. ಆ್ಯಂಡ್ ಕೊನೆಯದಾಗಿ ಸಾರ್ವಜನಿಕ ಉದ್ಯೋಗಗಳಲ್ಲಿ ಪರಿಶಿಷ್ಟ ಜಾತಿಗಳಿಗೆ ನೀಡಬೇಕಾದ ಮೀಸಲಾತಿಯ ಒಂದು ಪ್ರಮಾಣದ ಬಗ್ಗೆ ಶಿಫಾರಸು ಮಾಡುವಂತಹ ಅಧಿಕಾರ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ಸ್ ಬಿ ಸರಿಯಾದಂಥ ಉತ್ತರ ಆಗುತ್ತೆ. ಎ, ಬಿ ಮತ್ತು ಸಿ, ಎ, ಬಿ ಮತ್ತು ಸಿ ಸರಿಯಾದಂತಹ ಒಂದು ಹೇಳಿಕೆಗಳು ಅಂತೇಳಿ ನಾವು ಹೇಳಬಹುದು. ಅದೇ ರೀತಿ ನಾವು 16ನೇ ಪ್ರಶ್ನೆ ಹೋಗೋಣ. ಕೆಳಗಿನ ಯಾವ ವರ್ಷಗಳಲ್ಲಿ ಮಧ್ಯಕಾಲೀನ ಚುನಾವಣೆಗಳು ನಡೆದು ಲೋಕಸಭೆಯ ಪುನರಚನೆಯಾಯಿತು ಅಂತೇಳಿ ಕೇಳಿದ್ದಾರೆ. ಸೊ ನೋಡೋಣ ಸ್ನೇಹಿತರೆ, 1971, 1980, 1989 ಆ್ಯಂಡ್ 1990 ಅಂತೇಳಿ ನಮಗೆ 4 ಇಸ್ವಿಗಳನ್ನು ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಅಂದರೆ ನೋಡಿ, 1980ರಲ್ಲಿ, 1989 ಆ್ಯಂಡ್ 1991ರಲ್ಲಿ ಸೊ ನಮಗೆ ಲೋಕಸಭೆಯ ಚುನಾವಣೆ, ಲೋಕಸಭೆಯ ಪುನರಚನೆ ಆಗುತ್ತೆ ಅಂತೇಳಿ ಹೇಳಬಹುದು, ರೈಟ್. ಅದೇ ರೀತಿ 17ನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಕೆಳಕಂಡ ಯಾವ ಸದನಗಳಲ್ಲಿ ಪರಿಶಿಷ್ಟ ಜಾತಿಗಳ ಒಂದು ಸ್ಥೂಲವಾಗಿ, ಪರಿಶಿಷ್ಟ ಜಾತಿಗಳ ಸ್ಥೂಲವಾಗಿ ತಮ್ಮ ಜನಸಂಖ್ಯೆಗನುಗುಣವಾಗಿ ಮೀಸಲಾತಿಯನ್ನು ಹೊಂದಿದ್ದಾರೆ? ಸೊ ಆಪ್ಷನ್ಸ್ ಲೋಕಸಭೆ, ವಿಧಾನಸಭೆ, ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ತು ಅಂತೇಳಿ ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಬಂದು ಎ ಮತ್ತು ಬಿ. ಸೊ ಇಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಇದು ಸರಿಯಾದಂತಹ ಉತ್ತರ. ಸೊ ಅದೇ ರೀತಿ 18ನೇ ಪ್ರಶ್ನೆ ಹೋಗೋಣ. ನೋಡಿ, ನ್ಯಾಯಾಂಗದ ನಿಯಂತ್ರಣದ ಒಂದು ಪ್ರಾಥಮಿಕ ಧ್ಯೇಯಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಅಂಶ ಸರಿ? ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ, ಪ್ರಜೆಗಳ ಸವಲತ್ತುಗಳ ರಕ್ಷಣೆ ಅಥವಾ ಸಿವಿಲ್ ಹಕ್ಕುಗಳ ರಕ್ಷಣೆ, ವ್ಯಕ್ತಿಗಳಿಗೆ ಆಡಳಿತದಿಂದ ಅಕೃತ್ಯಗಳ ವಿರುದ್ಧ ರಕ್ಷಣೆ ಆ್ಯಂಡ್ ಖಾಸಗಿ ಹಕ್ಕುಗಳ ರಕ್ಷಣೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಬಂದು ಸಿವಿಲ್ ಹಕ್ಕುಗಳ ರಕ್ಷಣೆ, ಇದು ಸರಿಯಾದಂಥ ಉತ್ತರ. ಸೊ ಅದೇ ರೀತಿ ಇವತ್ತಿನ ಕೊನೆಯ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಸಂಸತ್ತಿನ ತಿದ್ದುಪಡಿ ವಿಧೇಯಕವು ಲಾಭದಾಯಕ ಹುದ್ದೆಯ ವಿಧೇಯಕ ಎಂಬ ಜನಪ್ರಿಯ ಹೆಸರು, ರೈಟ್. ಸೊ ಇದು ನಮಗೆ ಎಷ್ಟು ಪದವಿಗಳಿಗೆ ವಿನಾಯಿತಿ ನೀಡಬೇಕೆಂದು ಪ್ರಸ್ತಾಪಿಸಲಾಗಿದೆ ಎಂದು ಪ್ರಸ್ತಾಪಿಸಿದೆ. ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಬಂದು 56 ವಿಧೇಯಕಗಳಿಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.